ಇದು ಆ ಚರ್ಚೆ ಮಾಡುವಂತ ಸಮಯ ಅಲ್ಲ. ಯಾರು ದುಃಖದಲ್ಲಿದ್ದಾರೆ, ಯಾಕಂತಂದ್ರೆ ಸೂತಕದ ಛಾಯೆ, ಸಂಭ್ರಮದ ಆಚರಣೆಯ ಸಂದರ್ಭದಲ್ಲಿ ಸೂತಕದ ಛಾಯೆ ಇದೆ. ಇದರಲ್ಲಿ ರಾಜಕಾರಣ ಮಾಡದೆ ವಿರೋಧ ಪಕ್ಷದವರಾಗಿರ್ಬೋದು ಅಥವಾ ಸರ್ಕಾರದಲ್ಲಿದ್ದವರಾಗಿರ್ಬೋದು, ಇಬ್ರು ಸೇರ್ಕೊಂಡು ರಾಜ್ಯದ ಜನತೆಗೆ ಇವತ್ತು ಯಾರು ದುಃಖದಲ್ಲಿದ್ದಾರೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕೆಲಸ, ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಮಾಡ್ಬೇಕಾಗಿರುವಂತ ಟೈಮೇ ಹೊರತಾಗಿ ಇದರಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳುವಂತ ಟೈಮ್ ಅಲ್ಲ ಇದು. ನಾನು
ಹಾಗಾದ್ರೆ ಜವಾಬ್ದಾರಿ ಯಾರು ಹೊರ್ಬೇಕು?
ಸುಮಾರು ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ನಿನ್ನೆ ರಾತ್ರಿಯಿಂದ ಏನು ತಾವೆಲ್ಲ ಬಿತ್ತರಿಸ್ತಾ ಇದ್ದೀರಾ ನಾನು ಗಮನಿಸ್ತಾ ಇದ್ದೀನಿ. ನಿಜವಾಗ್ಲೂ ನಿಮಗೆಷ್ಟು ಇದ್ರ ಬಗ್ಗೆ ಜವಾಬ್ದಾರಿ ಇದೆಯೋ ನಮಗೂ ಅಷ್ಟೇ ಕಾಳಜಿ, ಕಳಕಳಿ, ಜವಾಬ್ದಾರಿ ಇದೆ. ಇದನ್ನ ಯಾರು ಹೊರಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಘಟನೆ ನಡೆದು ಹೋಗ್ಬಿಟ್ಟಿದೆ. ಘಟನೆಯನ್ನ ನಾವು ನೀವು ಹೇಳ್ದಾಗೆ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು ಸರಿ ಮಾಡ್ಬೋದಾಗಿತ್ತು, ಮತ್ತೊಂದು ಮಾಡ್ಬೋದಾಗಿತ್ತು, ಅದು ಬೇರೆ ವಿಚಾರ. ಈ ಘಟನೆ ನಡೆದು ಹೋಗ್ಬಿಟ್ಟಿದೆ. ಇದನ್ನ ಇನ್ ಹೆಂಗೆ ಸುಧಾರಣೆ ಮಾಡಬೇಕು, ಹೇಗೆ ಇದನ್ನ ಪಾಪ ಸಾಂತ್ವನ ಹೇಳ್ಬೇಕು, ಅವ್ರಿಗೆ ಏನು ಹೇಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಪ್ರಯತ್ನ ಮಾಡ್ಬೇಕು.
ಮೇಡಮ್, ಹಂಗಾದ್ರೆ ಅಲ್ಲ, ನೀವು ಹೇಳೋದು ಹೆಂಗೆ? ಈಗ ನಡೆದೋಗ್ಬಿಟ್ಟಿದ್ರೆ ಹಂಗಾರೆ ಕೊಲೆ ಮಾಡ್ಬಿಟ್ಟಿರ್ತಾರೆ ಮೇಡಮ್. ಆ ಲೆಕ್ಕಾಚಾರ ಅಲ್ಲ.
ನೋಡಿ, ಆ ಶಬ್ದ ನಾನು ಬಳಸ್ಲಿಕ್ಕೆ ಸಾಧ್ಯ
ಇಲ್ಲ ಮೇಡಮ್,
ಅಲ್ಲ,
ಇಲ್ಲ.
ಜವಾಬ್ದಾರಿ ಯಾರಂತ ಜವಾಬ್ದಾರಿ ಯಾರು ಅಂತ ಮೇಡಮ್.
ಜವಾಬ್ದಾರಿ ಬೇಕಲ್ಲ ಮೇಡಮ್, ಅವಶ್ಯಕತೆ ಇತ್ತ ಮೇಡಮ್ ಈಗ ಮಾಡೋದಕ್ಕೆ?
ಒಂದೇ ವಿಚಾರ ಹೇಳ್ತೀನಿ, ಕೊಲೆಗೂ ಇದಕ್ಕೂ ಸಂಬಂಧ ಬೇರೆ ಬೇರೆ.
ಅಲ್ಲ, ಈಗ ಹಂಗೆ ನಡೆದೋಗ್ಬಿಟ್ಟಿದೆ ಅಂದ್ರೆ ಏನ್ ಅರ್ಥ ಮೇಡಮ್?
ಯಾಕಂತಂದ್ರೆ ಇದು ಅಚಾನಕ್ ಆಗಿ ಆಗಿರುವಂತದ್ದು. ಈ ರೀತಿ ಈ ರೀತಿ ಈ ರೀತಿ ಆಗ್ಲಿ ಅಂತ, ಈ ರೀತಿ ಆಗ್ಲಿ ಅಂತ ಸರ್ಕಾರ ಆಗ್ಲಿ, ನಾವಾಗ್ಲಿ ಅಥವಾ ಮಾಧ್ಯಮದವರಾಗ್ಲಿ ಬಯಸ್ಬೋದಾ?
ಹಾ,
ಮೇಡಮ್, ನಾವು ಬಯಸ್ತಿಲ್ಲ,
ನಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ,
ನಾವು ಬಯಸ್ತಾ ಇಲ್ಲ ಮೇಡಮ್. ಅಲ್ಲ, ನಮ್ಗೆ ಜವಾಬ್ದಾರಿ
ನಾವು ಬಯಸ್ತಿಲ್ಲ.
ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವ್ರು, ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವ್ರು.
ಘಟನೆ ಆಗೋಗಿದೆ, ಜವಾಬ್ದಾರಿ ಯಾರ್ದಿತ್ತು ಅಂತ, ಸರ್ಕಾರ ಜವಾಬ್ದಾರಿ ಇರ್ಲಿಲ್ವಾ ಅಂತ.
ಜವಾಬ್ದಾರಿ ಯಾರು ಹೊರ್ಬೇಕು ಹೇಳಿ ಮೇಡಮ್?
ಇದನ್ನ ಬಯಸ್ಬೋದಾ? ಯಾರಾದ್ರೂ ಬಯಸ್ಬೋದಾ? ಇದನ್ನ ಬಯಸ್ಲಿಕ್ಕಂದ್ರೂ ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಹಳಷ್ಟು ಬರೇ ಅವ್ರು ಕಳ್ಕೊಂಡಿದ್ದಾರೆ, ಅವ್ರಿಗೆ ದುಃಖ ಆಗಿದೆ, ನಾವು ಅವ್ರ ದುಃಖದಲ್ಲಿ ಭಾಗಿಯಾಗಿಲ್ಲ ಅಂತ ಅಲ್ಲ. ನಮಗೂ ಕೂಡ ಅತ್ಯಂತ ಕಾಳಜಿ ಇದೆ, ನಮಗೂ ಕೂಡ ಅತ್ಯಂತ ದುಃಖ ಆಗಿದೆ ಅಂತ ಹೇಳಿ ಇದು ಆ ಚರ್ಚೆ ಮಾಡುವಂತ ಸಮಯ ಅಲ್ಲ. ಯಾರು ದುಃಖದಲ್ಲಿದ್ದಾರೆ, ಯಾಕಂತಂದ್ರೆ ಸೂತಕದ ಛಾಯೆ, ಸಂಭ್ರಮದ ಆಚರಣೆಯ ಸಂದರ್ಭದಲ್ಲಿ ಸೂತಕದ ಛಾಯೆ ಇದೆ. ಇದರಲ್ಲಿ ರಾಜಕಾರಣ ಮಾಡದೆ ವಿರೋಧ ಪಕ್ಷದವರಾಗಿರ್ಬೋದು ಅಥವಾ ಸರ್ಕಾರದಲ್ಲಿದ್ದವರಾಗಿರ್ಬೋದು, ಇಬ್ರು ಸೇರ್ಕೊಂಡು ರಾಜ್ಯದ ಜನತೆಗೆ ಇವತ್ತು ಯಾರು ದುಃಖದಲ್ಲಿದ್ದಾರೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕೆಲಸ, ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಮಾಡ್ಬೇಕಾಗಿರುವಂತ ಟೈಮೇ ಹೊರತಾಗಿ ಇದರಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳುವಂತ ಟೈಮ್ ಅಲ್ಲ ಇದು. ನಾನು
ಹಾಗಾದ್ರೆ ಜವಾಬ್ದಾರಿ ಯಾರು ಹೊರ್ಬೇಕು?
ನಾನು ಸುಮಾರು ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ನಿನ್ನೆ ರಾತ್ರಿಯಿಂದ ಏನು ತಾವೆಲ್ಲ ಬಿತ್ತರಿಸ್ತಾ ಇದ್ರು, ನಾನು ಗಮನಿಸ್ತಾ ಇದ್ದೀನಿ.
ಜವಾಬ್ದಾರಿ ಯಾರು?
ನಿಜವಾಗ್ಲೂ ನಿಮಗೆಷ್ಟು ಇದ್ರ ಬಗ್ಗೆ ಜವಾಬ್ದಾರಿ ಇದೆಯೋ ನಮಗೂ ಅಷ್ಟೇ ಕಾಳಜಿ, ಕಳಕಳಿ, ಜವಾಬ್ದಾರಿ ಇದೆ. ಇದನ್ನ ಯಾರು ಹೊರಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಘಟನೆ ನಡೆದು ಹೋಗ್ಬಿಟ್ಟಿದೆ. ಘಟನೆಯನ್ನ ನಾವು ನೀವು ಹೇಳ್ದ ಹಾಗೆ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು ಸರಿ ಮಾಡ್ಬೋದಾಗಿತ್ತು, ಮತ್ತೊಂದು ಮಾಡ್ಬೋದಾಗಿತ್ತು, ಅದು ಬೇರೆ ವಿಚಾರ. ಈ ಘಟನೆ ನಡೆದು ಹೋಗ್ಬಿಟ್ಟಿದೆ. ಇದನ್ನ ಇನ್ ಹೆಂಗೆ ಸುಧಾರಣೆ ಮಾಡಬೇಕು, ಹೇಗೆ ಇದನ್ನ ಪಾಪ ಸಾಂತ್ವನ ಹೇಳಬೇಕು, ಅವ್ರಿಗೆ ಏನು ಹೇಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಪ್ರಯತ್ನ ಮಾಡ್ಬೇಕು.
ಮೇಡಮ್, ಹಂಗಾದ್ರೆ ಅಲ್ಲ, ನೀವು ಹೇಳೋದು ಹೆಂಗೆ? ನಡೆದೋಗ್ಬಿಟ್ಟಿದ್ರೆ ಕೊಲೆ ಮಾಡ್ಬಿಟ್ಟಿರ್ತಾರೆ ಮೇಡಮ್. ಆ ಲೆಕ್ಕಾಚಾರ ಅಲ್ಲ.
ನೋಡಿ, ಆ ಶಬ್ದ ನಾನು ಬಳಸ್ಲಿಕ್ಕೆ ಸಾಧ್ಯ
ಇಲ್ಲ ಮೇಡಮ್, ಜವಾಬ್ದಾರಿ ಯಾರಂತ
ಅಲ್ಲ,
ಇಲ್ಲ.
ಹೊರ್ಬೇಕು, ಜವಾಬ್ದಾರಿ ಯಾರು ಅಂತ ಮೇಡಮ್.
ಜವಾಬ್ದಾರಿ ಬೇಕಲ್ಲ ಮೇಡಮ್.
ಒಂದೇ ವಿಚಾರ
ಅವಶ್ಯಕತೆ
ಪೊಲೀಸರು ಅವ್ರು
ಹೇಳ್ತೀನಿ,
ಇತ್ತ ಮೇಡಮ್ ಇದು ಮಾಡೋದಕ್ಕೆ?
ಸೇರಿದಂತ ಗೊತ್ತಿತ್ತು, ಪೊಲೀಸರು ಮೆರವಣಿಗೆ ಬೇಡ ಅಂತ ಹೇಳಿದ್ರು.
ಕೊಲೆಗೂ ಇದಕ್ಕೂ ಸಂಬಂಧ ಬೇರೆ ಬೇರೆ.
ಅಲ್ಲ, ಈಗ ಹಂಗೆ ನಡೆದೋಗ್ಬಿಟ್ಟಿದೆ ಅಂದ್ರೆ ಏನ್ ಅರ್ಥ ಮೇಡಮ್?
ಯಾಕಂತಂದ್ರೆ ಇದು ಅಚಾನಕ್ ಆಗಿ ಆಗಿರುವಂತದ್ದು.
ಬಿಜೆಪಿ ಹೇಳ್ತಾರೆ ಸರ್ಕಾರ ಪ್ರಾಯೋಜಿತ ಕೊಲೆ ಅಂತ ಹೇಳ್ತಿದ್ರು.
ಈ ರೀತಿ
ಹಾ,
ಸರ್ಕಾರ ಪ್ರಾಯೋಜಿತ ಕೊಲೆ.
ಈ ರೀತಿ ಈ ರೀತಿ ಆಗ್ಲಿ ಅಂತ, ಈ ರೀತಿ ಆಗ್ಲಿ ಅಂತ ಸರ್ಕಾರ ಆಗ್ಲಿ, ನಾವಾಗ್ಲಿ ಅಥವಾ ಮಾಧ್ಯಮದವರಾಗ್ಲಿ ಬಯಸ್ಬೋದಾ?
ಮೇಡಮ್, ನಾವು ಬಯಸ್ತಿಲ್ಲ.
ನಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ,
ನಾವು ಬಯಸ್ತಾ ಇಲ್ಲ ಮೇಡಮ್.
ನಮ್ಗೆ ಜವಾಬ್ದಾರಿ ಯಾರ ಆಗೋಗಿದೆ?
ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವ್ರು,
ಜವಾಬ್ದಾರಿ ಯಾರ್ದಿತ್ತು
ಲಕ್ಷ್ಮಿ ಮೇಡಮ್,
ನಾವು ಜವಾಬ್ದಾರಿ
ಅಂತ, ಸರ್ಕಾರ ಜವಾಬ್ದಾರಿ ಇರ್ಲಿಲ್ವಾ
ಮೇಡಮ್,
ಸ್ಥಾನದಲ್ಲಿ ಇದ್ದವ್ರು.
ಅಂತ.
ಜವಾಬ್ದಾರಿ ಯಾರು ಹೊರ್ಬೇಕು ಹೇಳಿ ಮೇಡಮ್? ಸಿಎಂ, DCM, ಗೃಹ ಮಂತ್ರಿನ, ಯಾರು ಮೇಡಮ್?
ಇದನ್ನ ಬಯಸ್ಬೋದಾ? ಯಾರಾದ್ರೂ ಬಯಸ್ಬೋದಾ? ಇದನ್ನ ಬಯಸ್ಲಿಕ್ಕಂದ್ರೂ ಖಂಡಿತ ಸಾಧ್ಯ ಇಲ್ಲ.
ಘಟನೆ ನಡೆದೋಗಿದೆ, ಅದು ಘಟನೆ ನಡೆದೋಗಿದೆ ಮೇಡಮ್ ಆಲ್ರೆಡಿ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಹಳಷ್ಟು ಬರೇ ಅವ್ರು ಕಳ್ಕೊಂಡಿದ್ದಾರೆ, ಅವ್ರಿಗೆ ದುಃಖ ಆಗಿದೆ, ನಾವು ಅವ್ರ ದುಃಖದಲ್ಲಿ ಭಾಗಿಯಾಗಿಲ್ಲ ಅಂತ ಅಲ್ಲ. ನಮಗೂ ಕೂಡ ಅತ್ಯಂತ ಕಾಳಜಿ ಇದೆ, ನಮಗೂ ಕೂಡ ಅತ್ಯಂತ ದುಃಖ ಆಗಿದೆ ಅಂತ ಹೇಳಿ. ಇದು ಆ ಚರ್ಚೆ ಮಾಡುವಂತ ಸಮಯ ಅಲ್ಲ. ಯಾರು ದುಃಖದಲ್ಲಿದ್ದಾರೆ, ಯಾಕಂತಂದ್ರೆ ಸೂತಕದ ಛಾಯೆ, ಸಂಭ್ರಮದ ಆಚರಣೆಯ ಸಂದರ್ಭದಲ್ಲಿ ಸೂತಕದ ಛಾಯೆ ಇದೆ. ಇದರಲ್ಲಿ ರಾಜಕಾರಣ ಮಾಡದೆ ವಿರೋಧ ಪಕ್ಷದವರಾಗಿರ್ಬೋದು ಅಥವಾ ಸರ್ಕಾರದಲ್ಲಿದ್ದವರಾಗಿರ್ಬೋದು, ಇಬ್ರು ಸೇರ್ಕೊಂಡು ರಾಜ್ಯದ ಜನತೆಗೆ ಮತ್ತು ಯಾರು ದುಃಖದಲ್ಲಿದ್ದಾರೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕೆಲಸ, ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಮಾಡ್ಬೇಕಾಗಿರುವಂತ ಟೈಮೇ ಹೊರತಾಗಿ ಇದರಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳುವಂತ ಟೈಮ್ ಅಲ್ಲ ಇದು. ನಾನು
ಹಾಗಾದ್ರೆ ಜವಾಬ್ದಾರಿ ಯಾರು ಹೊರ್ಬೇಕು ಮೇಡಮ್?
ಜವಾಬ್ದಾರಿ ಯಾರು?
ಯಾರು ಹೊರ್ಬೇಕು?
ಸುಮಾರು ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ನಿನ್ನೆ ರಾತ್ರಿಯಿಂದ ಏನು ತಾವೆಲ್ಲ ಬಿತ್ತರಿಸ್ತಾ ಇದ್ರು, ನಾನು ಗಮನಿಸ್ತಾ ಇದ್ದೀನಿ. ನಿಜವಾಗ್ಲೂ ನಿಮಗೆಷ್ಟು ಇದ್ರ ಬಗ್ಗೆ ಜವಾಬ್ದಾರಿ ಇದೆಯೋ ನಮಗೂ ಅಷ್ಟೇ ಕಾಳಜಿ, ಕಳಕಳಿ, ಜವಾಬ್ದಾರಿ ಇದೆ. ಇದನ್ನ ಯಾರು ಹೊರಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಘಟನೆ ನಡೆದು ಹೋಗ್ಬಿಟ್ಟಿದೆ. ಘಟನೆಯನ್ನ ನಾವು ನೀವು ಹೇಳ್ದ ಹಾಗೆ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು ಸರಿ ಮಾಡ್ಬೋದಾಗಿತ್ತು, ಮತ್ತೊಂದು ಮಾಡ್ಬೋದಾಗಿತ್ತು, ಅದು ಬೇರೆ ವಿಚಾರ. ಈ ಘಟನೆ ನಡೆದು ಹೋಗ್ಬಿಟ್ಟಿದೆ. ಇದನ್ನ ಇನ್ ಹೆಂಗೆ ಸುಧಾರಣೆ ಮಾಡಬೇಕು, ಹೇಗೆ ಇದನ್ನ ಪಾಪ ಸಾಂತ್ವನ ಹೇಳಬೇಕು, ಅವ್ರಿಗೆ ಏನು ಹೇಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಪ್ರಯತ್ನ ಮಾಡ್ಬೇಕು.
ಮೇಡಮ್, ಹಂಗಾದ್ರೆ ಅಲ್ಲ, ನೀವು ಹೇಳೋದು ಹೆಂಗೆ? ನಡೆದೋಗ್ಬಿಟ್ಟಿದ್ರೆ ಕೊಲೆ ಮಾಡ್ಬಿಟ್ಟಿರ್ತಾರೆ ಮೇಡಮ್. ಆ ಲೆಕ್ಕಾಚಾರ ಅಲ್ಲ.
ನೋಡಿ, ಆ ಶಬ್ದ ನಾನು ಬಳಸ್ಲಿಕ್ಕೆ ಸಾಧ್ಯ
ಇಲ್ಲ ಮೇಡಮ್, ಜವಾಬ್ದಾರಿ ಯಾರಂತ
ಅಲ್ಲ,
ಇಲ್ಲ.
ಹೊರ್ಬೇಕು, ಜವಾಬ್ದಾರಿ ಯಾರು ಅಂತ
ಜವಾಬ್ದಾರಿ ಬೇಕಲ್ಲ ಮೇಡಮ್.
ಒಂದೇ ವಿಚಾರ ಹೇಳಿ
ಅವಶ್ಯಕತೆ ಇತ್ತ ಮೇಡಮ್ ಇದು ಮಾಡೋದಕ್ಕೆ?
ಕ್ರೌಡ್ ಸೇರುತ್ತಂತ ಗೊತ್ತಿತ್ತು, ಪೊಲೀಸರು ಮೆರವಣಿಗೆ ಬೇಡ ಅಂತ ಹೇಳಿದ್ರು.
ಕೊಲೆಗೂ ಇದಕ್ಕೂ ಸಂಬಂಧ ಬೇರೆ ಬೇರೆ.
ಅಲ್ಲ, ಈಗ ಹಂಗೆ ನಡೆದೋಗ್ಬಿಟ್ಟಿದೆ ಅಂತ ಏನ್ ಅರ್ಥ ಮೇಡಮ್?
ಯಾಕಂತಂದ್ರೆ ಇದು ಅಚಾನಕ್ ಆಗಿ ಆಗಿರುವಂತದ್ದು.
ಬಿಜೆಪಿ ಹೇಳ್ತಾರೆ ಸರ್ಕಾರ ಪ್ರಾಯೋಜಿತ ಕೊಲೆ ಅಂತ ಹೇಳ್ತಾರೆ.
ಈ ರೀತಿ ಆಗ್ಲಿ ಅಂತ ಸರ್ಕಾರ ಆಗ್ಲಿ, ನಾವಾಗ್ಲಿ ಅಥವಾ ಮಾಧ್ಯಮದವರಾಗ್ಲಿ ಬಯಸ್ಬೋದಾ?
ಮೇಡಮ್, ನಾವು ಬಯಸ್ತಿಲ್ಲ.
ನಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ ನಾವು
ನಾವು ಬಯಸ್ತಾ ಇಲ್ಲ ಮೇಡಮ್. ಅಲ್ಲ,
ಘಟನೆ ಆಗೋಗಿದೆ, ಜವಾಬ್ದಾರಿ ಯಾರ್ದಿತ್ತು ಅಂತ, ಸರ್ಕಾರ ಜವಾಬ್ದಾರಿ ಇರ್ಲಿಲ್ವಾ ಅಂತ.
ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವ್ರು, ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವ್ರು. ಇದನ್ನ ಬಯಸ್ಬೋದಾ? ಯಾರಾದ್ರೂ ಬಯಸ್ಬೋದಾ?
ಘಟನೆ ನಡೆದೋಗಿದೆ, ಅದು ಘಟನೆ ನಡೆದೋಗಿದೆ ಮೇಡಮ್.
ಬಯಸ್ಲಿಕ್ಕಂದ್ರೂ ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಹಳಷ್ಟು ಬರೇ ಅವ್ರು ಕಳ್ಕೊಂಡಿದ್ದಾರೆ, ಅವ್ರಿಗೆ ದುಃಖ ಆಗಿದೆ, ನಾವು ಅವ್ರ ದುಃಖದಲ್ಲಿ ಭಾಗಿಯಾಗಿಲ್ಲ ಅಂತ ಅಲ್ಲ, ನಮಗೂ ಕೂಡ ಅತ್ಯಂತ ಕಾಳಜಿ ಇದೆ, ನಮಗೂ ಕೂಡ ಅತ್ಯಂತ ದುಃಖ ಆಗಿದೆ ಅಂತ ಹೇಳಿ. ಇದು ಆ ಚರ್ಚೆ ಮಾಡುವಂತ ಸಮಯ ಅಲ್ಲ. ಯಾರು ದುಃಖದಲ್ಲಿದ್ದಾರೆ, ಯಾಕಂತಂದ್ರೆ ಸೂತಕದ ಛಾಯೆ, ಸಂಭ್ರಮದ ಆಚರಣೆಯ ಸಂದರ್ಭದಲ್ಲಿ ಸೂತಕದ ಛಾಯೆ ಇದೆ. ಇದರಲ್ಲಿ ರಾಜಕಾರಣ ಮಾಡದೆ ವಿರೋಧ ಪಕ್ಷದವರಾಗಿರ್ಬೋದು ಅಥವಾ ಸರ್ಕಾರದಲ್ಲಿದ್ದವರಾಗಿರ್ಬೋದು, ಇಬ್ರು ಸೇರ್ಕೊಂಡು ರಾಜ್ಯದ ಜನತೆಗೆ ಮತ್ತು ಯಾರು ದುಃಖದಲ್ಲಿದ್ದಾರೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕೆಲಸ, ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಮಾಡ್ಬೇಕಾಗಿರುವಂತ ಟೈಮೇ ಹೊರತಾಗಿ ಇದರಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳುವಂತ ಟೈಮ್ ಅಲ್ಲ ಇದು. ನಾನು
ಹಾಗಾದ್ರೆ ಜವಾಬ್ದಾರಿ ಯಾರು ಹೊರ್ಬೇಕು? ಜವಾಬ್ದಾರಿ ಯಾರು?
ಸುಮಾರು ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ನಿನ್ನೆ ರಾತ್ರಿಯಿಂದ ಏನು ತಾವೆಲ್ಲ ಬಿತ್ತರಿಸ್ತಾ ಇದ್ದೀರೋ ನಾನು ಗಮನಿಸ್ತಾ ಇದ್ದೀನಿ. ನಿಜವಾಗ್ಲೂ ನಿಮಗೆಷ್ಟು ಇದ್ರ ಬಗ್ಗೆ ಜವಾಬ್ದಾರಿ ಇದೆಯೋ ನಮಗೂ ಅಷ್ಟೇ ಕಾಳಜಿ, ಕಳಕಳಿ, ಜವಾಬ್ದಾರಿ ಇದೆ. ಇದನ್ನ ಯಾರು ಹೊರಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಘಟನೆ ನಡೆದು ಹೋಗ್ಬಿಟ್ಟಿದೆ. ಘಟನೆಯನ್ನ ನಾವು ನೀವು ಹೇಳ್ದಾಗೆ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು ಸರಿ ಮಾಡ್ಬೋದಾಗಿತ್ತು, ಮತ್ತೊಂದು ಮಾಡ್ಬೋದಾಗಿತ್ತು, ಅದು ಬೇರೆ ವಿಚಾರ. ಈ ಘಟನೆ ನಡೆದು ಹೋಗ್ಬಿಟ್ಟಿದೆ. ಇದನ್ನ ಇನ್ ಹೆಂಗೆ ಸುಧಾರಣೆ ಮಾಡಬೇಕು, ಹೇಗೆ ಇದನ್ನ ಪಾಪ ಸಾಂತ್ವನ ಹೇಳ್ಬೇಕು, ಅವ್ರಿಗೆ ಏನು ಹೇಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಪ್ರಯತ್ನ ಮಾಡ್ಬೇಕು.
ಮೇಡಮ್, ಹಂಗಾದ್ರೆ ಅಲ್ಲ, ನೀವು ಹೇಳೋದು ಹೆಂಗೆ? ನಡೆದೋಗ್ಬಿಟ್ಟಿದ್ರೆ ಕೊಲೆ ಮಾಡ್ಬಿಟ್ಟಿರ್ತಾರೆ ಮೇಡಮ್. ಆ ಲೆಕ್ಕಾಚಾರ ಅಲ್ಲ.
ನೋಡಿ, ಆ ಶಬ್ದ ನಾನು ಬಳಸ್ಲಿಕ್ಕೆ ಸಾಧ್ಯ
ಇಲ್ಲ ಮೇಡಮ್, ಜವಾಬ್ದಾರಿ
ಅಲ್ಲ ಮೇಡಮ್,
ಇಲ್ಲ.
ಯಾರಂತ ಜವಾಬ್ದಾರಿ ಯಾರು ಅಂತ ಮೇಡಮ್?
ಜವಾಬ್ದಾರಿ ಬೇಕಲ್ಲ ಮೇಡಮ್.
ಒಂದೇ ವಿಚಾರ ಹೇಳ್ತೀನಿ,
ಕ್ರೌಡ್ ಸೇರುತ್ತಂತ ಗೊತ್ತಿತ್ತು, ಪೊಲೀಸರು ಮೆರವಣಿಗೆ ಬೇಡ ಅಂತ
ಅವಶ್ಯಕತೆ ಇತ್ತ ಮೇಡಮ್ ಇದು ಮಾಡೋದಕ್ಕೆ?
ಕೊಲೆಗೂ ಇದಕ್ಕೂ
ಹೇಳಿದ್ರು.
ಅಲ್ಲ, ಈಗ ಹಂಗೆ ನಡೆದೋಗ್ಬಿಟ್ಟಿದೆ ಅಂತ ಏನ್ ಅರ್ಥ ಮೇಡಮ್?
ಸಂಬಂಧ ಬೇರೆ ಬೇರೆ. ಯಾಕಂತಂದ್ರೆ ಇದು ಅಚಾನಕ್ ಆಗಿ ಆಗಿರುವಂತದ್ದು.
ಬಿಜೆಪಿ ಹೇಳ್ತಾರೆ ಸರ್ಕಾರ ಪ್ರಾಯೋಜಿತ ಕೊಲೆ ಅಂತ ಹೇಳ್ತಾರೆ.
ಈ ರೀತಿ ಆಗ್ಲಿ ಅಂತ ಸರ್ಕಾರ ಆಗ್ಲಿ, ನಾವಾಗ್ಲಿ ಅಥವಾ ಮಾಧ್ಯಮದವರಾಗ್ಲಿ ಬಯಸ್ಬೋದಾ?
ಮೇಡಮ್, ನಾವು ಬಯಸ್ತಿಲ್ಲ.
ನಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ
ನಾವು ಬಯಸ್ತಾ ಇಲ್ಲ ಮೇಡಮ್.
ಈಗ ಘಟನೆ ಆಗೋಗಿದೆ, ಜವಾಬ್ದಾರಿ ಯಾರ್ದಿತ್ತು ಅಂತ, ಸರ್ಕಾರ ಜವಾಬ್ದಾರಿ ಇರ್ಲಿಲ್ವಾ ಅಂತ.
ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವ್ರು, ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವ್ರು.
ಜವಾಬ್ದಾರಿ ಯಾರು ಹೊರ್ಬೇಕು ಹೇಳಿ ಮೇಡಮ್?
ಇದನ್ನ ಬಯಸ್ಬೋದಾ? ಯಾರಾದ್ರೂ ಬಯಸ್ಬೋದಾ?
ಘಟನೆ ನಡೆದೋಗಿದೆ, ಅದು ಘಟನೆ ನಡೆದೋಗಿದೆ ಮೇಡಮ್.
ಬಯಸ್ಲಿಕ್ಕಂದ್ರೂ ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಹಳಷ್ಟು ಬರೇ ಅವ್ರು ಕಳ್ಕೊಂಡಿದ್ದಾರೆ, ಅವ್ರಿಗೆ ದುಃಖ ಆಗಿದೆ, ನಾವು ಅವ್ರ ದುಃಖದಲ್ಲಿ ಭಾಗಿಯಾಗಿಲ್ಲ ಅಂತ ಅಲ್ಲ, ನಮಗೂ ಕೂಡ ಅತ್ಯಂತ ಕಾಳಜಿ ಇದೆ, ನಮಗೂ ಕೂಡ ಅತ್ಯಂತ ದುಃಖ ಆಗಿದೆ ಅಂತ ಹೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.